ಹೇಳೆ.
ಓದ್ಕಂಡ?
ಅವಾಗ್ಲಿಂದ ಓದ್ತಿದ್ದೀನಿ ಕಣೆ, ಏನು ತಲೆಗೆ ಹೋಗ್ತಿಲ್ಲ.
ನಂಗೂ ಅಷ್ಟೇ ಕಣೆ.
ನನ್ಗೇನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಸರಿ ಕಣೆ, ನಮ್ಮ ಮಾವ ಬಂದ್ರು, ಆಮೇಲೆ ಮಾಡ್ತೀನಿ.
ಓದ್ಕತಾ ಇದೆಯವ?
ಹ್ಞೂ ಮಾವ.
ಹ್ಞೂ, ಓದ್ತಾಳ ಅವ. ಬರೀ ಫೋನಲ್ಲಿ ಟಿವಿಲಿ ಅವ್ರ ಇರ್ಕೊಂಡಿಂದ ಮೂರೊತ್ತು ನೋಡ್ತಾ ಕೂತಿರ್ತಾಳ.
ಅವಳ ಆಸೆ ಏನಿದ್ದು ಕೇಳಿ ಬಾವ.
ಅವಳನ್ನೆಲ್ಲ ಕೇಳ್ಬೇಕು? ಚೆನ್ನಾಗಿ ಓದಿದ್ರೆ ಮುಂದಕ್ಕೆ ಭವಿಷ್ಯ ಅದ. ಇಲ್ಲ ಅಂದ್ರೆ ಮುಂದರ್ಸಿಗೆ ಏನಾರ ಬಂದ್ರೆ ಗಂಟ ಕಳಿಸ್ತೀನಿ ಅಷ್ಟೇ.
ಏ, ನೀ ತಲೆ ಕೆಡ್ಸ್ಕೊಬೇಡ, ಓದ್ಕವ.
ಸರ್, ನನ್ನ ಮಗಳು ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾಳೆ ನೋಡಿ.
ನಿಮ್ಮ ಮಗಳು ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆಗ್ಬಿಟ್ಟವ್ರೆ.
ಬಾ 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 ಬಾ, ಸಮಾಧಾನ ಮಾಡ್ಕೊ ಬಾ.
ಏಯ್ ಬಿಡ ನೀನು, ಫೇಲ್ ಆಗಲ್ಲ ಅವ. ನಾಲ್ಕು ಜನ ಮುಂದೆ ತಲೆ ತಿರ್ಗಾಡಕತ್ತೆ ನಾನು. ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅವಳ. ಎಲ್ಲೇ ಅವ?
ಅಲ್ಲಿ ನಿಂತ್ಕೋಬೇಡ, ಇಲ್ಲಿ ನಿಂತ್ಕೋಬೇಡ, ಅವಳಿಗೆ ಮೆಸೇಜ್ ಮಾಡ್ಬೇಡ, ಇವಳಿಗೆ ಮೆಸೇಜ್ ಮಾಡ್ಬೇಡ ಅಂತ. ನಿನ್ನ ಎಡೊಳಗ ಬದುಕಿರ್ಗಿಂತ ಸತ್ತೋಯ್ತೀನಿ ಕಮ್ಮಿ. ನಿನ್ನ ಹೆಸರು ಬರ್ಬಿಟ್ಟೆ ಸಾಯ್ತೀನಿ, ಮನೆಯೊಳಗೆ ಸಾಯ್ತೀನಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ರೀ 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 ಬ್ಯಾಡ ಕಣ್ರಿ, ರೀ ಸಾಯ್ಬೇಡಿ ಕಣ್ರಿ. ರೀ ನಿಮ್ ಕೈ ಮುಗಿತ್ನಿ, ನಿಮ್ ಕಾಲಿಗೆ ಬೀಳ್ತೀನಿ ಕಣ್ರಿ, ಸಾಯ್ಬೇಡಿ.
ಸಾಯ್ಬಾರ್ದ ನಾನು?
ಸಾಯ್ರಿ, ನನ್ನ ಹೆಸ್ರನ್ನೇ ಬರ್ದ್ಬಿಟ್ಟು ಸಾಯ್ರಿ, ಆದ್ರೆ ಮನೊಳಗ್ ಸಾಯ್ಬೇಡಿ ಕಣ್ರಿ. ಮನೊಳಗ್ ಸತ್ತೋರ 3 ತಿಂಗ ಮನ ಬಿಡ್ಬೇಕ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆ ನನ್ನನ್ನು ಸಾಯಿಸ್ಬಿಟ್ಟು ಮನೆಯೊಳಗೆ ನೀವು ಒಬ್ಳೇ ಇರ್ಬೇಕು ಅನ್ಕೊಂಡಿದ್ಯಾ ಕುಳ್ಬಡ್ಡಿ.
लेकिन ये साला करता है।
ಓಯ್ ಕಿಪಿ, ಎಲ್ಲೊಂಟಿ ಬಾ ಇಲ್ಲಿ, ಮಾವ ನಿನ್ ಜೊತೆ ಏನೋ ಮಾತಾಡ್ಬೇಕಂತೆ. ಬಾ ಬಾ ಮಾಮ, ಕಿಪಿ ಬಂದ್ಲೆ, ಏನೋ ಮಾತಾಡ್ಬೇಕಂತಿದ್ಯಲ್ಲ, ಮಾತಾಡ.
ಏ ಕಿಪ್ಪಿ ಕೀರ್ತಿ, ಯಾಕೆ ಬಿಡ್ತಿ ಬಾಕಾಗ ತಲೆ ಕೆಡಿಸಿಂತಿ ಬಿಡು. ಜೀವನದಾಗ ಯಾರ್ ಗಂಡ ಆಗ್ಬೇಕು ಅವ್ರ ಆಕಾರ.
ನಾನು ಇಷ್ಟು ದಿನ ಅದೇ ಹೇಳೇನ್ ಮಾವ ಆಕಿ ತಿಳಿಸಿ ಅಂದ್ರ ನನ್ ಮಾತ ಕೇಳೋಳ ಕಿಪಿ.
ಮುಗ್ದೋದ ಅಧ್ಯಾಯವನ್ನು ಯಾರು ಕೆಣಕಕ್ಕೆ ಹೋಗಬೇಡಿ.
ನಾ ಅಂತೂ ಕೆಣಕಕ್ ಹೋಗಿಲ್ಲ ಕಿಪಿ, ನೀ ಯಾರನ್ನಾರ ಮದ್ವೆ ಆಗಿ ಹೋಗ್ಲಿ ಅಂತೇಳಿ ಸುಮ್ನ ಕುಂತ್ ಬಿಟ್ಟಿದ್ದೆ. ಮಾವನ ಕರ್ಕೊಂಬ ಕಿಪಿ ಮದ್ವಿ ಮಾಡಿಸ್ತೇನಂದ, ಅದಕ್ಕೆ ನೀವು ಹೊಂಟಕಿಗ್ ನಾ ಕರ್ದೆ, ಹೌದಿಲ್ ಮಾವ?
ನಾನಾ ನಿಂತದ್ ನಿನ್ ಮದ್ವೆ ಮಾಡ್ತಾನೆ.
ಆ ಬಾ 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 ಕಿಪಿ ಚಾನ್ಸ್. ಅವಕ್ಲೇನಾಗ್ತಾಳ ಕಿಪಿ, ಇದ ಖುಷಿಗೊಂದ್ ಡ್ಯಾನ್ಸ್ ಮಾಡ. ಏ ಕಕ್ಕ, ಟ್ರೆಂಡಿಂಗ್ ಸಾಂಗ್ ಆಡ. ಸಾಕ್ ಸಾಕು ಬಿಡ, ಮತ್ ನನ್ ಮದ್ವೆಗೂ ಹಾಡಂತಿ ಮಾವ.
ಆ
ಕಿಪಿ ಮದ್ವಿ ಮಾಡ್ಸಿದ್ ಕೂಡ್ಲೆ ನೆಕ್ಸ್ಟ್ ನನ್ ಮದ್ವಿನ ಮಾಡಿಸ್ತಿ ಇಲ್ಲ?
ಆಗೋದಿಲ್ಲ.
ಕುರೆ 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 ಕುರೆ. ಯವ್ವ, ನಾಯಿ ನಾಲ್ಗಿಲ್ಲ ಅವರ. ಇವತ್ ಬಿರಿಯಾನಿ ತಿಂದ ಪೀಸ್ ಎಲ್ಲ ತುಟ್ಟಿಗೆ ಹಚ್ಕೊಂಡೇನವ. ನಮ್ ಮನ್ಯಾಗ ತಾಟ್ ನಕ್ಕು ನಾಯಿ ಇವತ್ ಬಂದ ನಿಂದ ತುಟಿನ ಕಾಣ್ತೈತಿ. ಎಂತ ಕಂತ್ರಿ ನಾಯಿ ಐತ್ ನೋಡಿದ.
ಕೆಲವೊಂದ್ ನಾಯಿಗಳು ಇರ್ತಾವು.
ನಮ್ದು ಒಂದ್ ಐತ್ ನೋಡ್ ಕೈಲೆ ಕಂತ್ರಿ ನಾಯಿ.
ನಮ್ದ ತಿಂದ್ ನಮ್ಗ ಬೊಗಳ್ತಾವ.
ನಮ್ ಮನ್ಯಾಗ ಹಂಗಿಲ್ ಬಿಡಕ, ನಾಯಿ ತಿಂದ ಸುಮ್ಮ ಹೋಕ್ಕೈತೆ, ಕೋಳಿ ಬಂದ್ ಬೊಗಳ್ತೈತಿ ನೋಡಿ. ವಿಷ ಏ ಓಡ್ಸ್ಬಾಲೆ ಕೋಳಿನ. ಕೋಳಿ ಓಡ್ಸಾವಂತ ನನ್ ಓಡ್ಸಾವಂತಿ ಪಾಲಾಟನೆ. ಏ ಮಂಗ್ಯನ ಮಗನ, ನಿನ್ ಗದ್ದಲ್ದಾಗ ನಮ್ ನಾಯಿನ ಹಂಗ ಕೈ ಬಿಟ್ಟೆ ನೋಡ್ ನಾನು. ಏ ಆತಿಲ್ಲ ಟೊಮೆ, ಏ ಟೊಮೆ ಬಾಲೆ, ಇನ್ನೆಷ್ಟು ತನಕ ಕಾಯ್ಬೇಕು ನಾನು?
ಈಗಲೂ ಕಾಯ್ತಾ ಇರ್ತೀನಿ.
ನಾಯಿ ಸಾಮಾನ್ ಕಾಯಕ್ ಹೋಗ್ಬೇಡಪ್ಪ ಅಣ್ಣ, ನಾಯಿ ಹೊಳ್ಳೆ ಬರಂಗಿಲ್ಲ. ಅದ್ರ ಬದ್ಲಿ ನಿಂಗೊಂದು ಹೊಸ ಜೊತೆ ಹಾವು ಕೊಡಿಸ್ತೇನಿ. ಮನಿಗ್ ಹೋಗಿ ಚಂದಂಗ್ ಹಾಲ್ ಹಾಕಿ ಸಾಕದಕ್ಕೆ. ಬುಸ್ ಬುಸ್ ಹೊರಗ್ ಬಾ. ಎಲ್ಲೆಲ್ಲೆಲ್ಲೋ ಹಬ್ಬ ಹಬ್ಬ,
ಎಲ್ಲೆಲ್ಲೋ ಹಬ್ಬ ಹಬ್ಬ,
ಬಂತು ಯುಗಾದಿ ಹಬ್ಬ,
ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆಯೋ ಹಬ್ಬ.
ಈ ಸಂಬಂಧ ಯಪ್ಪ ಆಮ್ಲೆಟ್ ಮಂಜಣ್ಣ, ನನಗರ ಹಾಡಾಕ್ ಬಿಡ, ನೀರ ಹಾಡ.
ಗುರು.
ಹೇಳ ಜಗದ್ಗುರು.
ಈ ಹಗ್ಗ ಕಿತ್ತೋಬೇಕು.
ತೆಳಗ್ ಬಿದ್ದ ನಿಂದ ಎರಡು ಬೀಜ ಬಾಯಿಗೆ ಬರ್ಬೇಕು. ಆಯ್ತು ರಮಣಿ ಕಕ್ಕ, happy Ugadi.
ಕರ್ನಾಟಕದ ಎಲ್ಲ ಜನರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು.
Thank you, thank you ಚಿನ್ನ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಹಿಂಗೆ ಇರ್ಲಿ. ಲವ್ you ಚಿನ್ನ.
ಓಯ್.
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 ಇಲ್ಲಿ ಕೇಳಿಸ್ಕೊ.
ಇಲ್ಲೇ ಕೇಳ ಅಂತತಿ, ಇಲ್ಲೇ ಹೇಳ ಆಂಟಿ.
ನಾನು ಇರೋಷ್ಟ್ ದಿನ ನಿನ್ನ ಪ್ರೀತಿ ಮಾಡ್ತಾನೆ ಇರ್ತೀನಿ.
ಹ್ಞೂ, ಯಾಕೆ?
ಯಾಕಂದ್ರೆ.
ಯಾಕಂದ್ರೆ ಯಾಕಂದ್ರೆ ಅಂತೇಳಿ ಜಗ್ಗಕ್ ಹೋಗ್ಬೇಡ್ಬಿ ಆಂಟಿ. ಇನ್ನು ಡ್ಯಾನ್ಸ್ ಪ್ರೋಗ್ರಾಮ್ ಐತಿ, ನಿಮ್ ಜೊತೆ ನಾಳೆ ಮಾತಾಡ್ತೀನಿ.